ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆಯಲ್ಲಿ ಏನು 19ನೇ ತಾರೀಕು ನಮ್ಮ ಛತ್ರಪತಿ ಶಿವಾಜಿ ಅವರ ಜಯಂತಿಯನ್ನ ತಾಲೂಕು ಮಟ್ಟದ ಎಲ್ಲ ಕಚೇರಿ, ತಾಲೂಕು ಆಡಳಿತ ಕಚೇರಿಯಲ್ಲಿ ಮತ್ತು ಎಲ್ಲ ಕಚೇರಿಗಳಲ್ಲಿ ಕೂಡ ಸಾಂಪ್ರದಾಯಿಕವಾಗಿ ಗೌರವಾರ್ಪಣೆಯಾಗಿ ಹಬ್ಬವನ್ನು ಆಚರಣೆ 2 ಅಥವಾ 3ನೇ ತಾರೀಕು ವಿಜೃಂಭಣೆಯಿಂದ ಮಾಡ್ಬೇಕಂತ ಏನು ಅವರ ಆಸೆಯನ್ನು ವ್ಯಕ್ತಪಡಿಸಿದ್ದಾರೆ. ಖಂಡಿತವಾಗ್ಲೂ ಅದಕ್ಕೆ ನಾವು ಸಮ್ಮತ ಇದೆ. ಆದರೆ ಕೆಲವು ಕಾನೂನು ವ್ಯವಸ್ಥೆ ಸ್ವಲ್ಪ ಕಾಪಾಡತಕ್ಕಂಥ ಧರ್ಮ ಕೂಡ ನಾವು ಪಾಲಿಸಬೇಕಾಗ್ತದೆ. ಅದರಿಂದ ಎಲ್ಲ ಸಂಘಟನೆಗೂ ಒಂದು ನಾವು ಒಂದು ಮಾತುಕತೆ ಆಗಿದೆ. ತಾವೆಲ್ಲ ಒಗ್ಗೂಡಿ ನೀವು ಮುಂದಿನ ಆಲೋಚನೆ ಮಾಡಿದ್ರೆ ಖಂಡಿತವಾಗ್ಲೂ ಹಬ್ಬವನ್ನ ಅದ್ದೂರಿ ಆಚರಣೆ ಮಾಡ್ಲಿಕ್ಕೆ ನಾವು ಸದಾ ಸಿದ್ಧವಾಗಿದೆ ಅಂತ ಹೇಳ್ತಾ, ಅದೇ ತಾರೀಕು 20ನೇ ತಾರೀಕು ನಮ್ಮ ಸರ್ವಜ್ಞ ಜಯಂತಿಯನ್ನು ಕೂಡ ಎಲ್ಲ ನನ್ನ ಮುಖಂಡರುಗಳ ಪರವಾಗಿ ಹಾಗೂ ಎಲ್ಲ ನನ್ನ ತಾಲೂಕು ಮುಖಂಡರ ಪರವಾಗಿ ಬಂದು ಅವರ ಜೊತೆ ಮಾತಾಡಿ, ಅವರು ಸಹ ನಾವು ಬಂದಿದ್ದಾದ್ಮೇಲೆ ನಮ್ಮ ತಾಲೂಕು ಆಡಳಿತ ಅಧಿಕಾರದ ಅವಧಿಯಲ್ಲಿ ಒಂದು ಜಾತಿ ಕೀಳು ಒಂದು ಜಾತಿ ಮೇಲು ಅಂತ ಮಾಡ್ತಕ್ಕಂಥ ಯಾವುದೋ ಕಾರ್ಯಕ್ರಮ ನಮ್ಮಲ್ಲಿ ಇಲ್ಲ. ಎಲ್ಲಾ ಜಾತಿಗಳು ಕೂಡ ಸರ್ವ ಜನಾಂಗೀಯ ಶಾಂತಿ ತೋಟದ ಪ್ರಕಾರವಾಗಿ ಎಲ್ಲ ಒಂದು ಜನಾಂಗ ಕೂಡ ನಾವೆಲ್ಲ ಒಂದು ಧರ್ಮ ಮತ್ತು ಆಚರಣೆ ಮಾಡೋದು ನಮ್ಮ ಧರ್ಮ ಆಗಿದೆ. ಅದರಿಂದ 20ನೇ ತಾರೀಕು ಇದೇ ಆಡಳಿತ ನಮ್ಮ ಆಚೆ ಕಚೇರಿಯಲ್ಲಿ ಸರ್ವಜ್ಞ ಜಯಂತಿಯನ್ನು ಮಾಡ್ಲಿಕ್ಕೆ ಕೂಡ ಇಡೀ ನಮ್ಮ ತಾಲೂಕೆಲ್ಲ ಅಧಿಕಾರಿಗಳು ಒಟ್ಟುಗೂಡಿ ನಾವು ತೀರ್ಮಾನಿಸಿದ್ವಿ. ಸೊ ಅದಕ್ಕೆಲ್ಲ ಈ ಮಾಧ್ಯಮ ಮುಖಾಂತರವಾಗಿ ದಯವಿಟ್ಟು ತುಂಬಾ ವಿಜೃಂಭಣೆಯಿಂದ ಆಚರಿಸ್ಬೇಕಂತ ತಮ್ಮೆಲ್ಲ ಬಂದು ಇದಕ್ಕೆ ಅಟೆಂಡ್ ಆಗಿ ತಮ್ಮ ಆಶೀರ್ವಾದ ಕೊಡ್ಬೇಕಂತ ತಮ್ಮ ಈ ಮುಖಾಂತರ ನಾನು ಕೇಳ್ಕೊತೀನಿ.